Kannada ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಜೋರಾದ ಚಪ್ಪಾಳೆಯೊಂದಿಗೆ ನಮ್ಮ ballari ಗೆ ಆಗಮಿಸಿ ನಮ್ಮೆಲ್ಲರನ್ನ ತಮ್ಮ ಹೃದಯ ಮಂದಿರದಲ್ಲಿ ಅಚ್ಚುಮೂಡಿಸಿಕೊಂಡು ನಮ್ಮೆಲ್ಲರನ್ನ ಸಂತೋಷಪಡಿಸಿರ್ತಕ್ಕಂತಹ ನಾದಬ್ರಹ್ಮ ಹಂಸಲೇಖ ಸರ್ ಅವರಿಗೆ ನಮ್ಮ ಸಂಸ್ಥೆಯ ಜ್ಞಾನಸಿರಿ ಶಾಲೆಯಿಂದ ತುಂಬ ಹೃದಯದ ಅಭಿನಂದನೆಗಳು. ಹಾಗೇನೆ ಲತಾ ಮೇಡಮ್ ಅವರು ಕೂಡ ನಮ್ಮ ಸಂಸ್ಥೆಗೆ ಆಗಮಿಸಿ ನಮಗೆ ಕೊಟ್ಟಿದ್ದಾರೆ. ಅವರು ಕೂಡ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ.
ಎಲ್ಲರಿಗೂ ಬೆಂಗಳೂರಿನ ವತಿಯಿಂದ ಅಚ್ಚ ಕನ್ನಡದ ಪ್ರೀತಿಯ ಶುಭಾಶಯಗಳು. ನಾನು ಪಟಾಕಿ ತರ ಮಾತಾಡೋಣ ಅಂತ ನಿಂತ್ಕೊಂಡ್ರೆ ನನಗೆ ಮುಂಚೆ ಪಟಾಕಿ ಹೊಡಿತಾ ಇದ್ದಾರೆ. ಪ್ರೀತಿಯ ಕನ್ನಡಿಗರೇ, ನನಗೆ ಇವತ್ತು ಬಹಳ ಹೆಮ್ಮೆ ಅನಿಸ್ತಾ ಇದೆ. ಈ ವೇದಿಕೆಯಲ್ಲಿ, ಈ ಕ್ಷೇತ್ರದಲ್ಲಿ, ಈ ಸಮುದಾಯದ ಜೊತೆ ಎದೆ ಮೇಲೆ ಈ ಜ್ಞಾನಸಿರಿ ಅನ್ನುವ ಒಂದು ಬ್ಯಾಚ್ ಅನ್ನ ಧರಿಸಿಕೊಂಡು ನಿಮ್ಮೆದುರು ನಿಂತು ಮಾತಾಡೋದಕ್ಕೆ ನನಗೆ ಬಹಳ ಹೆಮ್ಮೆ ಅನಿಸ್ತಾ ಇದೆ. ಈ ಹೆಮ್ಮೆಗೆ ಹಲವಾರು ಕಾರಣಗಳಿದೆ, ಒಂದೊಂದರ ಹೇಳ್ತೀನಿ. ನನಗೆ vijayanagara ಸಾಮ್ರಾಜ್ಯ ಅಂದ್ರೆ ನನ್ನ ಧಮನಿಗಳಲ್ಲಿ ಹರಿತಾ ಇರ್ತಕ್ಕಂಥ ಒಂದು ಚರಿತ್ರೆ. vijayanagara ಅಂತ ಹೇಳಿದ ಕೂಡಲೇ ನಾನು ಜಾಗರೂಕನಾಗ್ತೀನಿ ಮತ್ತು ಮೈಮರಿತೀನಿ ಮತ್ತು ನನ್ನ ಇತಿಹಾಸದ ಬಗ್ಗೆ ನಾನೇ ಹೆಮ್ಮೆ ಪಡುವಷ್ಟು ಸಂತೋಷ ಪಡ್ತೀನಿ. ಆ ಮುಖ್ಯ ಕಾರಣ ಈ vijayanagara ಇದ್ದಂತ ಆ vijayanagara ಇವತ್ತು ಒಂದು ಜಿಲ್ಲೆ ಆಗಿದೆ, ಇವತ್ತು ballari ಒಂದು ಜಿಲ್ಲೆ ಆಗಿದೆ, ಪರವಾಗಿಲ್ಲ. ಆದ್ರೆ vijayanagara ಸಾಮ್ರಾಜ್ಯ ಇದ್ದಿದ್ದು ಇದೇ ಕರಿಮಣ್ಣಿನ ನೆಲದಲ್ಲಿ ಅಂತ ಭಾವಿಸಿ ನಾವು ಆ vijayanagara ದ ಸಾಮ್ರಾಜ್ಯವನ್ನು ನೆನೆಸ್ಕೊಂಡು ಇವತ್ತು ಈ ವೇದಿಕೆಯಲ್ಲಿ ಕೆಲವು ಮಾತುಗಳಾಡೋಣ. ಆ ಹುಣಸೂರು ಕೃಷ್ಣಮೂರ್ತಿಯವರು ಒಂದು ಒಳ್ಳೆ ಹಾಡು ಬರೆದವರೆ, ಹನಿ ಹನಿ ಸೇರಿದ್ರೆ ಹಳ್ಳ, ತೆನೆ ತೆನೆ ಸೇರಿದ್ರೆ ಬಳ್ಳ ಅಂತ. ಏನಿಲ್ಲ, ಅದು ಜನಪದರ ಒಂದು ಗಾದೆ. ಅದಕ್ಕೆ ಸ್ವಲ್ಪ ರೆಸ್ಪೆಕ್ಟ್ ಸೇರಿಸ್ಬಿಟ್ರೆ ನಮ್ಗೆ ಈ ಊರಿನ ಮಹಿಮೆ ಗೊತ್ತಾಗುತ್ತೆ. ಹನಿ ಹನಿ ಸೇರಿದ್ರೆ ಹಳ್ಳ, ತೆನೆ ತೆನೆ ಸೇರಿದ್ರೆ ಬಳ್ಳ. ಇದಕ್ಕೆ ರೆಸ್ಪೆಕ್ಟ್ ಹೆಂಗ್ ಸೇರಿಸೋದು? ರೆಸ್ಪೆಕ್ಟ್ ಕನ್ನಡದಲ್ಲಿ ರೀ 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 ಅಂತ ಕರಿತೀವಲ್ವಾ? ಹನಿ ಹನಿ ಸೇರಿದ್ರೆ ಹಳ್ಳ ರೀ, ತೆನೆ ತೆನೆ ಸೇರಿದ್ರೆ ballari.
ಈಗ ಕನ್ನಡಿಗರು ನಾವು, ನಮ್ಮನ್ನ ಕನ್ನಡಿಗರು ಅಂತ ಯಾರು ಕರೀತಾರೆ? ಬೇರೆ ಊರಿನವ್ರು ಕರೀತಾರೆ. ಅದಾಮೇಲೆ ನಾವು ಕನ್ನಡಿಗರು ಅಂತ ಮೊದಲು ನಾವೇ ಹೇಳಬೇಕು. ಯಾಕೆ ಹೇಳಿ? ಶ್ರೀಕೃಷ್ಣ ದೇವರಾಯ ತಿರುಗಿದ್ದು ಬೇರೆಯವ್ರ ಮೀಸೆ ಅಲ್ಲ, ಅವನ ಮೀಸೆಯನ್ನ. ನಾವು ಕನ್ನಡಿಗರು ನಮ್ಮ ಮೀಸೆಯನ್ನ ನಾವೇ ತಿರುಗಿಕೊಳ್ಬೇಕು. ನಮ್ಮ ಬಳ್ಳವನ್ನ ನಾವೇ Ballari ಅಂತ ಕರಿಬೇಕು ಅಲ್ವೇನ್ರಿ? ಇಂತಹ Ballari ಕೇಂದ್ರ ಇಲ್ಲಿ ಜಾಗೃತವಾಗಿದೆ ಅನ್ನೋದು ಬಹಳ ಮುಖ್ಯವಾದ ವಿಷಯ. ಇಲ್ಲಿ ಹೇಳಿದ್ರು ಅಲ್ಲೇ, ಅವ್ರು ಹೇಳಿ ಸುಮಾರಾಗಿ ಹೇಳಿದ್ರು, ಅದನ್ನು ಹೀಗೆ ಹೇಳಬೇಕು. ಈ ಕ್ಷೇತ್ರ, ಈ ವಿದ್ಯಾಕ್ಷೇತ್ರದಲ್ಲಿ ಕೆ ಜಿ ಇಂದ ಯು ಜಿ, ಯು ಜಿ ಇಂದ ಪಿ ಜಿ ಅಲ್ಲ, ಕೆ ಜಿ ಇಂದ ಕರೆಕ್ಟಾ? ಕೆ ಜಿ ಇಂದ ಯು ಜಿ, ಯು ಜಿ ಇಂದ P G, correct. K G to U G, U G to P G, ಯಾವುದೇ ತರಗತಿಗೆ ಇಲ್ಲಿ ಪ್ರವೇಶ ವ್ಯವಸ್ಥಿತವಾಗಿ ಸಿದ್ಧವಾಗಿದೆ. ಇದು ಶ್ರೀ ದಕ್ಷಿಣಾಮೂರ್ತಿಗಳ ದೂರದೃಷ್ಟಿಯ ಒಂದು ಪ್ರಯತ್ನದಿಂದ ಈ ಕ್ಷೇತ್ರದಲ್ಲಿ ಇಂಥ ಸುಶಿಕ್ಷಿತವಾದ ಒಂದು ಶಿಕ್ಷಣ ಕ್ಷೇತ್ರ ನಿಮ್ಮ ಪಾಲಿಗಿದೆ. ಪೂಜ್ಯ ಪೋಷಕರೇ, ವಿದ್ಯಾರ್ಥಿಗಳೇ, ನೀವೆಲ್ಲ ನಿಜವಾಗಿಯೂ ಪುಣ್ಯ ಮಾಡಿದ್ದೀರಿ. ನಿಮಗೆ ಸಮೀಪದಲ್ಲಿ ಕೈಗೆಟುಕುವಂತ ಇಂಥ ಶ್ರೇಷ್ಠ ಗುಣಮಟ್ಟದ ಶಿಕ್ಷಣ ಕ್ಷೇತ್ರ ನಿಮ್ಮ ಎದುರಿಗಿದೆ ಅಂದ್ರೆ ನೀವು ಭಾಗ್ಯಶಾಲಿಗಳಾಗಿದ್ದೀರಿ. ಸುಮ್ಮನೆ ಈ ಕ್ಷೇತ್ರದಲ್ಲಿ ಓದಬೇಡಿ ಮಕ್ಕಳೇ, ಮಕ್ಕಳೇ ಈ ಕ್ಷೇತ್ರದಲ್ಲಿ ನೀವು ವಿದ್ಯಾರ್ಥಿಗಳಾಗಿ ಓದೋದ್ರಿಂದ ನೀವು ಯಾರಾಗ್ತೀರಿ ಅಂದ್ರೆ ಒಂದು ಗತವೈಭವ vijayanagara ಸಾಮ್ರಾಜ್ಯದ ವಾರಸುದಾರರಾಗಿ ನೀವು ಈ ಶಿಕ್ಷಣ ಕ್ಷೇತ್ರದಲ್ಲಿ ಓದ್ತೀರಿ, ಮರಿಬೇಡಿ. ಇಲ್ಲಿ ಓದಿ ಈ ಸಾಮ್ರಾಜ್ಯದ ಮಹಿಮೆಯನ್ನ ನೀವು ಪ್ರಪಂಚಕ್ಕೆ ಹೇಳುವ ಜವಾಬ್ದಾರಿ ನಿಮ್ಮ ಹೆಗಲ ಮೇಲೆ ಇರುತ್ತೆ. ಆದ್ದರಿಂದ ನೀವು ಇಲ್ಲಿನ ಈ ಶಾಲೆಯಲ್ಲಿನ ನಿಮ್ಮ ಸಮಯ ಒಂದೊಂದು ಕ್ಷಣವನ್ನ ಅಮೃತಗಳಿಯಾಗಿ ಉಪಯೋಗಿಸ್ಬೇಕು. ನೀವು ಒಂದು ಗಂಟೆಯನ್ನ ಅರ್ಧ ಗಂಟೆ ಮಾಡ್ಕೊಳ್ಳಿ, ಒಂದು ದಿನವನ್ನ ಒಂದು ವಾರ ಮಾಡ್ಕೊಳ್ಳಿ. ಅಂದ್ರೆ multiply your time to study ಅಂತ. ಈಗ ಇಲ್ಲಿ ಮಾನ್ಯ ಕುಲಪತಿಗಳು ನನ್ನ ಪಕ್ಕದಲ್ಲಿ ಕೂತಿದ್ದಾರೆ. ಅವ್ರ ಹತ್ರ ನಾನು ಮಾತಾಡ್ಸಿದಾಗ ಹೇಳಿದೆ, ಇವತ್ತು ವಿಶ್ವವಿದ್ಯಾಲಯಗಳಲ್ಲಿ ಶಿಕ್ಷಣದ ಪದ್ಧತಿ ಪ್ರಾಚೀನವಾಗಿ ಸಾಂಪ್ರದಾಯಿಕವಾಗಿದೆ. ಅದರ ರೀತಿ ನೀತಿ ಬದಲಾವಣೆ ಆಗಬೇಕು. ಮೊದಲಾದರೆ ಶಿಕ್ಷಕ ಶಿಕ್ಷಕರು ನನ್ನ ರೀತಿಯಾಗಿ ಅಂತ ವಿದ್ಯಾರ್ಥಿಗಳಿಗೆ ಕಲಿಸುವಂತ ಒಂದು ಸಂದರ್ಭ ಇತ್ತು. ಇವತ್ತು ತಾಂತ್ರಿಕತೆ ಮತ್ತು ಇನ್ಫಾರ್ಮೇಶನ್ ಟೆಕ್ನಾಲಜಿ ಪ್ರತಿ ಮೊಬೈಲಲ್ಲಿ ಮಕ್ಕಳ ಹತ್ರ ನಲಿದಾಡ್ತಾ ಇರೋದ್ರಿಂದ ನಾವು ಮಕ್ಕಳನ್ನ ಅವರ ರೀತಿ ತಯಾರು ಮಾಡುವ ಒಂದು ದೊಡ್ಡ ಸಂಪ್ರದಾಯಕ್ಕೆ ನಾಂದಿ ಹಾಡಬೇಕಾಗಿದೆ. ವಿದ್ಯಾರ್ಥಿಗಳಿಗೂ ಮತ್ತು ಶಿಕ್ಷಕರಿಗೂ ನಡುವೆ ಇರುವ ಭಾಷೆ ಅದು ಸರಳ ಭಾಷೆ ಆಗಬೇಕು, ಸುಂದರ ಭಾಷೆ ಆಗಬೇಕು ಮತ್ತು ಜಾಗತಿಕ ಭಾಷೆ ಆಗಬೇಕದು. ಈ ಬದಲಾವಣೆಗಳು ಶಿಕ್ಷಣ ಕ್ಷೇತ್ರದಲ್ಲಿ ರ್ಯಾಪಿಡ್ ಆಗಿ ಬದಲಾವಣೆ ಆಗ್ತಾ ಇದೆ. ಆದ್ದರಿಂದ ಈ ಜ್ಞಾನಸಿರಿ ಶಿಕ್ಷಣ ಸಂಸ್ಥೆ ಈ ರೀತಿಯ ಬದಲಾವಣೆಗೆ ಸರ್ವ ಸಿದ್ಧವಾಗಿದೆ ಅನ್ನೋದು ನನಗೆ ಚೆನ್ನಾಗಿ ಮನದಟ್ಟಾಗಿದೆ. ವಿದ್ಯಾರ್ಥಿಗಳೇ, ಪೋಷಕರೇ, ನೀವು ನಿಜವಾಗಿ ಅಭಿನಂದನಾರ್ಹರು. ಈ ಜ್ಞಾನಸಿರಿ ಅನ್ನುವ ಮಾತೇ ಒಂದು ಅದ್ಭುತವಾದ ಮಾತು. ನೀವು ನಿಮ್ಮ ಪ್ರಾರ್ಥನೆಯಲ್ಲಿ ಬೇಕಾದ್ರೆ ಜ್ಞಾನಸಿರಿ ಗಳಿಸುವ ಇದೀರ ವಿದ್ಯಾರ್ಥಿಗಳು ಹೇಳ್ತೀರಾ? ಜ್ಞಾನ ಸಿರಿ ಗಳಿಸುವ, ಎಲ್ಲಿ ಹೇಳಿ ನೋಡೋಣ. ಜ್ಞಾನ ಸಿರಿ ಗಳಿಸುವ, ಏ ಕೇಳಬೇಕಪ್ಪ, ಗಳಿಸೋದು ಅಂದ್ರೆ ಸುಮ್ಮನೆ ಅಲ್ಲ, ಗಳಿಸಿದ ಮೇಲೆ ಎಲ್ರಿಗೂ ಗೊತ್ತಾಗಬೇಕು. ಜ್ಞಾನ ಸಿರಿ ಗಳಿಸುವ, ಸ್ನೇಹ ಸಿರಿ ಬೆಳೆಸುವ. ವಾರ ಇನ್ನೊಂದ್ಸರಿ ಮಕ್ಕಳೇ, ನೀವು ಇವತ್ತು ಗಟ್ಟಿಯಾಗಿ ಹಾಡಿದ್ರೆ ಬೆಂಗಳೂರಿನಲ್ಲಿರುವ ಎಲ್ಲ ಶಿಕ್ಷಣ ಸಂಸ್ಥೆಗಳಿಗೆ ನಿಮ್ಮ ವಾಯ್ಸ್ ಕೇಳಬೇಕು. ಇವಾಗ ಏನು ಆನ್ಲೈನಲ್ಲಿ ಎಲ್ಲ ಕಳಿಸ್ಬಿಡ್ತಾರೆ. ರೆಡಿ? ಜ್ಞಾನ ಸಿರಿ ಗಳಿಸುವ, ಸ್ನೇಹ ಸಿರಿ ಬೆಳೆಸುವ, ಜ್ಞಾನವೇ ಭಾವನ, ಸ್ನೇಹವೇ ಜೀವನ. ಜ್ಞಾನವೇ ಭಾವನ, ಸ್ನೇಹವೇ ಜೀವನ. ವಾ, ಲವ್ you ಮಕ್ಕಳೇ, ವಂಡರ್ಫುಲ್ ವಂಡರ್ಫುಲ್. ನಿಮಗೆ ನೀವೇ ಒಂದು ಚಪ್ಪಾಳೆ ಹೊಡ್ಕೊಳ್ಳಿ. ಇಲ್ಲಿ ತುಂಬಾ ಜನ ತೆಲುಗಿನವ್ರು ಇರ್ತಾರಲ್ವಾ? ತೆಲುಗಿನವರು ಇದ್ದೀರಾ ಇಲ್ಲೆಲ್ಲ? ಇದ್ದಾರಾ? తెలుగులో ఏం చెప్తారు తెలుసా? చెప్తానుండు.
పాట పంట అంటారు. ఇక్కడ రైతులు పనిచేస్తూ పొలాల్లో పాట పాడుకుంటారు, అవునా? దాన్ని ఏమంటారంటే పాట పంట అంటారు. అంటే పాడుతూ పాడుతూ పండాలి, పాడుతూ పాడుతూ పండాలి. ఓకే. అలాగే స్నేహం అనేది ఒక వంట. ఏమంటారు? స్నేహం అనేది ఒక వంట. ఓకే. జ్ఞానము ఒక పంట, స్నేహము ఒక వంట. జ్ఞానాన్ని మనము పండాలి, స్నేహాన్ని మనము వడ్డించాలి. ఓకే. జీవితంలో ఏముంది? మనము పెద్దవాళ్ళయి బాగా చదువుకొని ఘనవంతులయ్యి కార్మికులై పనిచేస్తూ సంసారం చేస్తూ పిల్లలు పాపలు కనుక్కుంటూ నెక్స్ట్ ఏం చేస్తాము? మన సమాజంలో అందరితో కలిసి బతికేది మనం నేర్చుకుంటాం. దానికి పేరే స్నేహం. ಅದನ್ನೇ ನಾನು ಕನ್ನಡದಲ್ಲಿ ಹೇಳಿದ್ದು. ಜ್ಞಾನ ಪಾವ, జ్ఞానవే పావన, స్నేహవే జీవన. ಹೇಳಿ ಈಗ, జ్ఞానవే పావన, స్నేహవే జీవన. ವೆರಿ.
ಎದ್ದು ತಾಳಂದನ್ನು ಯಾರ್ಯಾರ ನೆನೆಯಲಿ, ಯಾರ್ಯಾರ ನೆನೆಯಲಿ, ಏಳುತ್ತಾನೆ ಎದ್ದು ತಾಳಂದನ್ನು ಯಾರ್ಯಾರ ನೆನೆಯಲಿ, ಯಾರ್ಯಾರ ನೆನೆಯಲಿ. ಎಳ್ಳು ಜೀರಿಗೆ ಬೆಳೆಯೋಣ, ಎಳ್ಳು ಜೀರಿಗೆ ಬೆಳೆಯೋಣ, ಭೂಮಿ ತಾಯ ನಾ ಭೂಮಿ ತಾಯ, ಭೂಮಿ ತಾಯ ಎದ್ದೊಂದು ಗಳಿಗೆ ನೆನೆದೇನ, ಎದ್ದೊಂದು ಗಳಿಗೆ ನೆನೆದೇನ, ಎದ್ದೊಂದು ಗಳಿಗೆ ನೆನೆದೇನ, ಕೇಳುತ್ತಾರೆ ಎದ್ದು ತಾಳಂದನ್ನು ಯಾರ್ಯಾರ ನೆನೆಯಲಿ, ಯಾರ್ಯಾರ ನೆನೆಯಲಿ ಮೊದಲು ನೆನೆದೇವೋ ಸೋಮೇಶಲಿಂಗನ, ಮೊದಲು ನೆನೆದೇವೋ ಸೋಮೇಶಲಿಂಗನ, ಸೊಬಗಿನ ಶಿವಗಂಗೆನ ವಾನ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.